ಬಿಗ್ ಬಾಸ್ನಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಸ್ನೇಹಿತರಲ್ಲ ಎಂಬುದು ಪದೇ ಪದೇ ಸತ್ಯವಾಗ್ತಿದೆ. ಈ ವಾರ ಐಪಿಎಲ್ ಹರಾಜು ಪ್ರಕ್ರಿಯೆಯಂತೆ ಬಿಗ್ ಬಾಸ್ ಮನೆಯಲ್ಲೂ ಸ್ಪರ್ಧಿಗಳ ಹರಾಜು ಕೂಡ ನಡೆದಿದೆ. ಈ ವಾರದ ಟಾಸ್ಕ್ಗೆ ಸಂಗೀತ ಹಾಗೂ ತನಿಷಾರನ್ನ ಟೀಮ್ ನಾಯಕರನ್ನಾಗಿ ಮಾಡಲಾಗಿತ್ತು. ಇಬ್ಬರಿಗೂ ತಮ್ಮ ತಮ್ಮ ತಂಡ ರಚಿಸಲಿಕ್ಕೆ 11,000 ರೂಪಾಯಿಗಳನ್ನ ಬಿಗ್ ಬಾಸ್ ನೀಡಿದ್ರು. ಇದರನುಸಾರ ತಮ್ಮ ತಂಡಕ್ಕೆ ಹಣ ಕೊಟ್ಟು ಸಂಗೀತ ಹಾಗೂ ತನಿಷಾ ಆಟಗಾರರನ್ನ ಖರೀದಿಸಿದ್ರು. ಇದಾದ ನಂತರ ಮತ್ತೊಂದು ಮಿನಿ ಆಕ್ಷನ್ ನಡೆದಿದೆ. ಬಿಗ್ ಬಾಸ್ನ ಆದೇಶದಂತೆ ಸಂಗೀತ ಹಾಗೂ ತನಿಷಾ ಮತ್ತೊಮ್ಮೆ ಬಿಡ್ಡಿಂಗ್ ಪ್ರಕ್ರಿಯೆ ಶುರು ಮಾಡಿದ್ದಾರೆ. ಈ ವೇಳೆ ತನಿಷಾ ತಮ್ಮ ತಂಡದಲ್ಲಿ ವಿನಯ್ರನ್ನ ಉಳಿಸಿಕೊಂಡು ಉಳಿದವರನ್ನ ಆಕ್ಷನ್ಗೆ ರಿಲೀಸ್ ಮಾಡ್ತಾರೆ. ಅದೇ ರೀತಿ ಸಂಗೀತ ತಮ್ಮ ತಂಡದಲ್ಲಿ ನಮ್ರತಾರನ್ನ ಉಳಿಸಿಕೊಂಡು ಉಳಿದವರನ್ನ ರಿಲೀಸ್ ಮಾಡಿದ್ದಾರೆ. ಹೀಗಾಗಿ ಉಳಿದ ಸದಸ್ಯರ ಪೈಕಿ ತಲಾ 3 ಆಟಗಾರರನ್ನ ಖರೀದಿಸಬೇಕು. ಈ ಹಿಂದೆ ಕಾರ್ತಿಕ್ರನ್ನ ತಮ್ಮ ತಂಡಕ್ಕೆ ಬರುವಂತೆ ಸಂಗೀತ ಮನವೊಲಿಸಿದ್ರು. ಇದಾದ ನಂತರ ಇವರಿಬ್ಬರ ನಡುವೆ ಮಾತಿನ ಚರ್ಚೆ ನಡೆಯುತ್ತೆ. ಆದ್ರೆ ಕೊನೆಗೆ ತನಿಷಾ ತಂಡ ಸೇರ್ಕೋತಾರೆ ಕಾರ್ತಿಕ್. ಆದ್ರೆ ಎರಡನೇ ಹಂತದಲ್ಲಿ ಎಲ್ಲ ಉಲ್ಟಾ ಪಲ್ಟಾ ಆಗಿದೆ. ಕಾರ್ತಿಕ್ ಅವರನ್ನ ಕೊಂಡ್ಕೊಳ್ಳುವ ಸರದಿ ಬಂದಾಗ ಸಂಗೀತ ಹಾಗೂ ತನಿಷಾ ಬಿಡ್ಡೆ ಮಾಡಲಿಲ್ಲ. ಆರಂಭದಲ್ಲಿ ಕಾರ್ತಿಕ್ಕಾಗಿ ಅಷ್ಟೆಲ್ಲ ಚರ್ಚೆ ಮಾಡಿದವರು ಈಗ ಯಾಕೆ ಖರೀದಿಸ್ಲಿಲ್ಲ ಅಂತ ತುಂಬಾ ವೀಕ್ಷಕರು ಶಾಕ್ ಆಗಿದ್ದಾರೆ. ಈ ಸಂದರ್ಭದಲ್ಲಿ ತನಿಷಾ ನನ್ನ ಕಳಪೆ ಖರೀದಿ ಕಾರ್ತಿಕ್ ಎನ್ನುವ ಮೂಲಕ ಮಾತಿನ ಚಾಟಿ ಬೀಸಿದ್ದಾರೆ. ಈ ಮಾತನ್ನ ಕೇಳ್ತಿದ್ದಂತೆ thukali santhosh ಅವರು ಅವನಿಗೋಸ್ಕರ ಗುದ್ದಾಡಿದ್ದ ಅದೇ ಫ್ರೆಂಡ್ಸ್ ಈಗ ಅವನನ್ನೇ 10 ರೂಪಾಯಿಗೂ ಕೇಳಲಿಲ್ವಲ್ಲ, ಕಾರ್ತಿಕ್ಗೆ ಏಟಾಗಿದೆ, ಆತನ ಕೈಲಿ ಓಡೋಕೆ ಆಗ್ತಿಲ್ಲ ಅಂದ ತಕ್ಷಣ ಬಿಟ್ಬಿಟ್ರಲ್ಲ ಅಂತ thukali santhosh ಮಾತಾಡ್ತಾರೆ. ಆದ್ರೆ ಕಾರ್ತಿಕ್ನ ಸಂಗೀತ ಯಾಕೆ ಖರೀದಿಸ್ಲಿಲ್ಲ ಅಂದ್ರೆ ಈ ಮೊದಲು ಕಾರ್ತಿಕ್ ಹಣಕ್ಕಾಗಿ ಪಕ್ಷ ಬದಲಿಸಿದ್ರು. ಸಂಗೀತರಿಂದ ಹಣ ಪಡೆದು ನಂತರ ತನಿಷಾ ಹೆಚ್ಚು ಹಣ ಕೊಡ್ತಾರೆ ಅಂತ ಅವರ ತಂಡ ಸೇರ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಇವರುಗಳ ಮಧ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಈಗ ಇದೇ ಕಾರಣಕ್ಕೆ ಸಂಗೀತ ಕಾರ್ತಿಕ್ರನ್ನ ಖರೀದಿಸ್ಲಿಲ್ಲ ಅಂತಿದ್ದಾರೆ ಇವರ ಅಭಿಮಾನಿಗಳು. ಈಗ ಸಂಗೀತ ಟೀಮ್ನಲ್ಲಿ ನಮ್ರತಾ, ಪ್ರತಾಪ್, thukali santhosh, ಸಿರಿ ಇದ್ರೆ ಅತ್ತ ತನಿಷಾ ಟೀಮ್ನಲ್ಲಿ ವಿನಯ್, ಮೈಕಲ್, ಅವಿನಾಶ್ ಶೆಟ್ಟಿ, ವರ್ತೂರ್ ಸಂತೋಷ್ ಇದ್ದಾರೆ. ಇವತ್ತಿನ ಬಿಡ್ನಲ್ಲಿ ಕಾರ್ತಿಕ್ರನ್ನ ಯಾರೂ ತಕ್ಕೊಳ್ಳಿಲ್ಲ. ಅನ್ಸೋಲ್ಡ್ ಆಟಗಾರರಾಗಿದ್ದಾರೆ ಕಾರ್ತಿಕ್. ಬಿಗ್ ಬಾಸ್ ಈ ಪ್ರೋಮೋ ಬಿಡುಗಡೆ ಮಾಡಿದ ತಡ ಹಲವರು ಕಾರ್ತಿಕ್ಗೆ ಹೀಗೆ ಆಗ್ಬೇಕು ಅಂತ ಕಮೆಂಟ್ ಮಾಡ್ತಿದ್ದಾರೆ. ಬಹುಶಃ ಹಣ ತಕೊಂಡು ಸಂಗೀತಗೆ ಮೋಸ ಮಾಡಲಿಲ್ಲ ಅಂದಿದ್ರೆ ಕಾರ್ತಿಕ್ಗೆ ಈ ಗತಿ ಬರ್ತಿರ್ಲಿಲ್ಲ ಅಂತ ಒಬ್ರು ತಮ್ಮ ಅನಿಸಿಕೆಯನ್ನ ಹೊರಹಾಕಿದ್ದಾರೆ. ಕಾರ್ತಿಕ್ ಅವರಿಗೆ ಇವಾಗ್ಲಾದ್ರೂ ಅರ್ಥ ಆಗುತ್ತಾ ಅಂತ ನೋಡೋಣ. ರಿಯಲ್ ಫ್ರೆಂಡ್ ಯಾರು, ನಿಜವಾಗ್ಲೂ ಕಾರ್ತಿಕ್ಗೆ ಒಳ್ಳೆ ಬಯಸಿದ್ದು ಯಾರು ಅಂತ. ಆವತ್ತು ಕಾರ್ತಿಕ್ ಅವರು ತನಿಷಾ ಪ್ರತಿಯೊಂದು ಟೈಮ್ನಲ್ಲೂ ನನ್ನ ಜೊತೆ ಇದ್ದಾಳೆ, ಯಾವತ್ತೂ ಬಿಟ್ಕೊಟ್ಟಿಲ್ಲ. ಆದ್ರೆ ಸಂಗೀತ ನನ್ನನ್ನ ಬಿಟ್ಕೊಟ್ಲು, ಅವಳು ರಿಯಲ್ ಫ್ರೆಂಡ್ ಅಲ್ಲ ಅಂದ್ರು. ಈಗ ಏನಾಯ್ತು? ನಿಜವಾದ ಫ್ರೆಂಡೇ ಈಗ ಕಾರ್ತಿಕ್ಗೆ ಕಳಪೆ ಆಟಗಾರ ಅಂತ ಕರೆದಿದ್ದಾಳೆ. ಕಾರ್ತಿಕ್ಗೆ 1 ರೂಪಾಯಿ ಕೂಡ ಬಿಡ್ ಮಾಡಿಲ್ಲ. ನಿಜವಾದ ನಂಬಿಕೆ ದ್ರೋಹಿ ತನಿಷಾ ಅಂತ ತುಂಬಾ ಜನ ವೀಕ್ಷಕರು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.